ಕವಿತೆಯ ಶೀರ್ಷಿಕೆ ಚಿಲ್ಲರೆ. ಕಾಣಿಕೆ ಡಬ್ಬಿಯಲ್ಲಿ ಅಳುಕಿನಿಂದಲೇ ಬಿದ್ದ ಒಂಟಿ ಚಿಲ್ಲರೆ ನಾಣ್ಯದ ಸಣ್ಣ ಸದ್ದನ್ನು ನುಂಗಿಯೇ ಹಾಕಿತು ದಾನಿಯ ಹೆಸರ ಕರ್ಕಶವಾಗಿ ಕೊರೆಸಿಕೊಂಡ ದೊಡ್ಡ ಗಂಟೆಯ ಢಣ್. ಅಗಮ್ಯದ ತಲಾಶಿನಲ್ಲಿದೆ ಉತ್ಸವ ಮೂರ್ತಿ ತುರ್ತ ಊರ ತುಂಬ. ಅಂಗಡಿಯವ ವಾಪಸು ಕೊಟ್ಟ ಚಿಲ್ಲರೆ ಸರಿಯಿದೆಯೇ ಅಂತ ಪರಿಕಿಸುತ್ತ ಅಲ್ಲೇ ನಿಲ್ಲುವುದು. ಹಳೆ ಕೈಗಡ ಮರಳಿಸುವಾಗ ಕೊಟ್ಟಿದ್ದೇನೆ ಅಂತ ಬಾಯ್ಬಿಟ್ಟು ಹೇಳುವುದು. ಮುಜುಗರ ಎಲ್ಲರಿಗೂ ಎಲ್ಲವೂ. ಊರಿನ ಜೊತೆ ಮಾತು ಬಿಟ್ಟವನನ್ನು ಸಮುದ್ರವೇ ಸಂತೈಸಬೇಕು. ಸನ್ನೆಯಲ್ಲೇ ಎಲ್ಲವನ್ನೂ ಹೇಳಲಾಗದು. ಹುಪ್ಪು ಎಂದು ಮುಖ ಊದಿಸಿ ಕೂತ ಮುರಿಯದ ನೋಟಿಗೆ, ನಗದು ಮುಕ್ತ ಅಗೋಚರ ಖಾತೆಗೆ ಎಲ್ಲಿದೆಯಯ್ಯ ಉಪ್ಪು ಮೀನು ಸೊಪ್ಪು ಅಂತ ಕೈಯಿಂದ ಕೈಗೆ ಬೆವರುತ್ತ ನಲಿಯುತ್ತ ಬೆಚ್ಚಗೆ ಚಲಾವಣೆಯಲ್ಲಿರುವ ಚಿಲ್ಲರೆಯ ಭಾಗ್ಯ. ಚಿಲ್ಲರೆ.